ಪ್ರಿಯ ವೀಕ್ಷಕರೇ ನಮಸ್ಕಾರ. ರಾಜ್ಯದ ತುಂಬಾ ಒಂದ್ ಕಡೆ ಡೆಂಗಿ ಜ್ವರದ ಹಾವಳಿ, ಅದು ಎಲ್ಲಾ ಜಿಲ್ಲೆಯಲ್ಲೂ ಅಚ್ಚು ಒತ್ತುತ್ತಾ ಬರ್ತಿದೆ. ಇತ್ತ haveri ಜಿಲ್ಲೆಯಲ್ಲಿ ಡೆಂಗಿ ಜ್ವರದ ಪ್ರಕರಣದ ಜೊತೆಗೆ ಇಲಿ ಜ್ವರದ ಹಾವಳಿಯ ಆತಂಕ ಪಾಲಕರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ಹೌದು, ಇತ್ತೀಚೆಗೆ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವ ಡೆಂಗಿ ಪ್ರಕರಣದಿಂದ ತಮ್ಮ ತಮ್ಮ ಮಕ್ಕಳನ್ನ ಸಂರಕ್ಷಿಸಿಕೊಳ್ಳುವಲ್ಲೇ ಪಾಲಕರು ಆ ಡೆಂಗಿ ಪ್ರಕರಣ ಮಕ್ಕಳಲ್ಲಿ ಕಾಣಿಸಿಕೊಳ್ಳದಂತೆ ಎಚ್ಚರಿಕೆ ವಹಿಸುತ್ತಾ ಗಮನ ಹರಿಸ್ತಾ ಇದ್ರೆ, ಇತ್ತ ಜಿಲ್ಲೆಯಲ್ಲಿ ಇನ್ನೊಂದ್ ಕಡೆ ಇಲಿ ಜ್ವರದ ಹಾವಳಿ ಶುರುವಾಗಿದೆ. ಏನಿದು ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಇಲಿ ಜ್ವರ? ಇಲಿ ಜ್ವರದ ಲಕ್ಷಣಗಳೇನು? ಹೌದು, ಈ ಇಲಿ ಜ್ವರ ಅಂದ್ರೇನು? ಇದು ಹೇಗೆ ಬರುತ್ತೆ? ಇದು ಮಕ್ಕಳಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಜ್ವರನಾ? ಹೌದು, ಈ ರೀತಿಯ ಪ್ರಶ್ನೆಗಳು ಆತಂಕಗಳು ಮೂಡುವುದು ಸಹಜನೇ. ಈ ಇಲಿ ಜ್ವರ ಕಾಣಿಸಿಕೊಳ್ಳುವುದು ಬಹುತೇಕ ಮಕ್ಕಳಲ್ಲಿ. ಈ ಜ್ವರ ಬರುವುದು ಹೇಗೆ? ಸಾಮಾನ್ಯವಾಗಿ ಮನೆಗಳಲ್ಲಿ ಇಲಿಗಳ ಓಡಾಟ ಇದ್ದೇ ಇರುತ್ತೆ. ಇಲಿ ಓಡಾಡಿದ ಜಾಗಗಳಲ್ಲಿ ಮಕ್ಕಳು ಆಟವಾಡುವಾಗಲೋ ಅಥವಾ ಇಲಿಯು ಮೂತ್ರ ಮಾಡಿದ ಜಾಗದಲ್ಲಿ ಅಡ್ಡಾಡುವುದು ಮಾಡಿದಾಗ ಕಾಣಿಸಿಕೊಳ್ಳುತ್ತೆ ಈ ಇಲಿ ಜ್ವರ.
ಇಲಿ ಎಲ್ಲೆಲ್ಲಿ ಅಡ್ಡಾಡಿ ಹಿಂಗೆ ಹಾಸಿಗೆ ಮ್ಯಾಗ ಅಡ್ಡಾಡ್ಬೋದು, ಎಲ್ಲ ಹುಡ್ರು ಹೊರಗೆ ಪರಗೆ ಅಡ್ಡಾಡೋದು ಎಲ್ಲಾರ ಇದು ಮಾಡಿರ್ಬೋದು, ಮುಟ್ಟಿರ್ಬೋದು.
ಹ್ಞೂ
ಹೊಳ್ಳಿ ಇಲಿ ಮೂತ್ರ ಮಾಡಿದ್ದು ಅದರ ಅಫೆಕ್ಟಿಗೆ ಬರ್ತೈತೆ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಈಗ ಈಗ ಹೆಂಗಿದಾನೆ ನಿಮ್ಮ ಮಗ? ಏನು ಹೇಳಿದಾರ?
ಈಗ ಆರಾಮ ಅದಾನ್ರಿ, ನಿನ್ನೆಕ್ಕಿಂತಂದ್ರೆ ಈಗ ಆರಾಮ ಅದಾನ್ರಿ.
ಮೊದಲು ಸುಸ್ತು, ಮೈಕೈ ನೋವು, ವಾಂತಿ ಭೇದಿ, ನಂತರ ಜ್ವರ ಶುರುವಾಗಿ ಮಕ್ಕಳನ್ನ ಅಸ್ವಸ್ಥ ಮಾಡುತ್ತೆ. ಹೀಗಾದಾಗಲೇ ಇಲ್ಲೊಬ್ಬ ಹನ್ನೆರಡು ವರ್ಷದ ಬಾಲಕನನ್ನ ನಿನ್ನೆ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ ಅವರ ಪಾಲಕರು. ಮೊದಲು ಇದು ಸಾಮಾನ್ಯ ಜ್ವರ ಎಂದು ಚಿಕಿತ್ಸೆಯನ್ನ ಕೊಡ್ತಾರೆ. ಮಗುವನ್ನ ಮನೆಗೆ ಕರೆದುಕೊಂಡು ಹೋದಾಗ ಎಂದಿನಂತೆ ಜ್ವರ ಕಡಿಮೆನೇ ಆಗದಿದ್ದಾಗ ಮತ್ತೊಮ್ಮೆ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ ಪಾಲಕರು. ಆಗ ರಕ್ತ ಪರೀಕ್ಷೆಯನ್ನ ನಡೆಸಿದ ಆಸ್ಪತ್ರೆಯ ಸಿಬ್ಬಂದಿ ಇದು ಇಲಿ ಜ್ವರ ಎಂದು ಹೇಳ್ತಾರೆ. ಜೊತೆಗೆ ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ನೀಡ್ತಾರೆ. ಇಲಿ ಜ್ವರ ಬಂದ್ರೆ ಅದರ ಪರಿಣಾಮ ಹೇಗಿರುತ್ತೆ? ಪಾಲಕರು ಆತಂಕ ಪಡುವಂತಹ ಜ್ವರವೇ? ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಈ ಜ್ವರ ಬಂದರೆ ಮುಂದೇನು? ಇದೊಂದು ದೊಡ್ಡ ಕಾಯಿಲೆನಾ? ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆಯೇ? ಖಂಡಿತ ಇಲ್ಲ. ಈಗ ಜಿಲ್ಲೆಯಲ್ಲಿ ಕಾಣಿಸಿಕೊಂಡಿರೋ ಈ ಇಲಿ ಜ್ವರಕ್ಕೆ ಈಗಾಗಲೇ ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ಅಲ್ಲದೆ ಇಲ್ಲಿ ಆಗಲ್ಲ, ಬೇರೆ ದೊಡ್ಡ ಆಸ್ಪತ್ರೆಗೆ ಹೋಗಿ ಅಂತಲೋ ಅಥವಾ ಇದೊಂದು ದೊಡ್ಡ ಪರಿಣಾಮ ಬೀರುವ ಜ್ವರ ಅಂತಲೋ ವೈದ್ಯರು ನಿರ್ಲಕ್ಷ್ಯ ತೋರಿಲ್ಲ. ಬದಲಾಗಿ ಜಿಲ್ಲಾಸ್ಪತ್ರೆಯಲ್ಲೇ ಸಂಪೂರ್ಣ ಚಿಕಿತ್ಸೆಯನ್ನ ನೀಡ್ತಿದ್ದಾರೆ. ಬೇಗ ನಿಮ್ಮ ಮಗು ಹುಷಾರಾಗುತ್ತೆ ಅಂತಲೂ ಪಾಲಕರಿಗೆ ಧೈರ್ಯ ತುಂಬಿದ್ದಾರೆ.
ಇಲಿ ಜ್ವರ ಅಂತಂದ್ರಿ ಅವರು ನಿನ್ನೆ ಮೊನ್ನೆ ಹೇಳ್ಯಾರ ನಮ್ಗೆ. ರಕ್ತದ ರಿಪೋರ್ಟ್ನ್ಯಾಗ ಬಂದ ಮೇಲೆ ಹೇಳ್ಯಾರ. ನಮ್ಗೆ ಜ್ವರ ಬಂದೈತೆ ಅಂತ ನಂಗೆ ಅಡ್ಮಿಟ್ ಆಗೇ ಬ ಹೋಗಿದ್ವಿ, ಆರಾಮಾಗೈತೆ ಅಂದ್ರು. ಹೊಳ್ಳಿ ನಿನ್ನೆ ಮೊನ್ನೆ ಅವ್ರು ಇಲಿ ಜ್ವರದಿಂದ ನಿನ್ನೆ ನಾವು ಸರ್ಕಾರ ದವಾಖಾನೆ ಹೋಗಿ ಅವ್ರು ಹೇಳಿಂದ ಭಾಳ ಸುಸ್ತೈತಿ, ಮತ್ತು ಹೋಗಿ ಅಡ್ಮಿಟ್ ಆದ್ರಿಂದ ಇಲಿ ಜ್ವರ ಅನ್ನೋದು ಗೊತ್ತಾಗೈತೆ ನಮ್ಗೆ. ಅಲ್ಲಿ ಮಟ್ಟ ಇಲಿ ಜ್ವರ ಅನ್ನೋದು ಇವ್ರಿಗೆ ಊಟಕ್ಕೆ ಸ ಟೈಮ್ ಟೈಮ್ ಊಟ ಕೊಡ್ರಿ, ಗುಳ್ಗೆ ಹಾಕ್ರಿ, ನಾವು ಇಂಜೆಕ್ಷನ್ ಕೊಡ್ತೇವೆ, ಸಲೈನ್ ಮಾಡ್ತಾರೆ. ಟೈಮ್ ಟೈಮ್ ಗುಳ್ಗಿನೂ ಕೊಡ್ತೇವೆ, ಊಟನೂ ಸರಿಯಾಗಿ ಮಾಡ್ತಾನೆ ರೀ. ಆರಾಮ ಅದಾನ ರೀ. ನಿನ್ನೆ ಆರಾಮ, ಏನು ತೊಂದರೆ ಇಲ್ಲ.
ಜ್ವರ ಸಣ್ಣದೋ ದೊಡ್ಡದೋ ಒಟ್ಟಿನಲ್ಲಿ ನೀವು ಮಾತ್ರ ನಿಮ್ಮ ಮಕ್ಕಳನ್ನ ಇಂತಹ ಸಂದರ್ಭದಲ್ಲಿ ತುಂಬಾ ಹುಷಾರಾಗಿ ಜಾಗೃತವಾಗಿಟ್ಟುಕೊಳ್ಳುವುದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಮಕ್ಕಳು ಅಂದ ಮೇಲೆ ಎಲ್ಲೆಂದರಲ್ಲಿ ಆಟವಾಡುವುದು ಅವರ ಹವ್ಯಾಸ. ಈ ಹವ್ಯಾಸದಲ್ಲೇ ಕೊಂಚ ಬದಲಾವಣೆ ತಂದು ಮಕ್ಕಳನ್ನ ಆರೋಗ್ಯವಾಗಿಟ್ಟುಕೊಳ್ಳುವುದು ಪಾಲಕರ ಜವಾಬ್ದಾರಿ. ಕಿರಣ್ ಬಳ್ಳಾರಿಮಠ್, SHREE KARNATAKA, Haveri.